ನಮ್ಮ ದಾವಣಗೆರೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಶರಣ ಮಾಗನೂರು ಬಸಪ್ಪ ಪ್ರತಿಷ್ಠಾನದವರು ಜೊತೆ ಜೊತೆಯಾಗಿ ಆರೂಢ ದಾಸೋಹಿ ಮಾಗನೂರು ಬಸಪ್ಪನವರ ಸ್ಮರಣೆಯಲ್ಲಿ ಪ್ರತಿ ವರ್ಷ ಇಂಥದ್ದೊಂದು ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ತಾರೆ. ಕಳೆದ ವರ್ಷ ಇದೇ ಸಮಾರಂಭಕ್ಕೆ ನಾನು ಬಂದಿದ್ದೆ. ಈಗ ಕೆಲವು ದಿನಗಳ ಹಿಂದೆ ನಮ್ಮ ಮಂಜುನಾಥ್ ಕುರ್ಕಿ ಅವರು, ವಾಮದೇವಪ್ಪ ಅವರು ದೂರವಾಣಿ ಮೂಲಕ ನನಗೆ ಸಂಪರ್ಕ ಮಾಡಿ, ಈ ವರ್ಷ ಮಾಗನೂರು ಬಸಪ್ಪ ಅವರ ಹೆಸರಿನಲ್ಲಿರುವಂಥ ಪ್ರಶಸ್ತಿಯನ್ನ ನಿಮಗೆ ನಾವು ಕೊಡಬೇಕಂತ ಮಾಡಿ ಅಂದಾಗ ಏನು ಮಾತಾಡಬೇಕು ತಿಳಿಲಿಲ್ಲ ನನಗೆ. ಒಂದು ಕ್ಷಣ ನಾನು ನಿಂತುಕೊಂಡೆ. ಆಮೇಲೆ ಅದು ಇದು ಮಾತನಾಡ್ತಾ ಮಾತನಾಡ್ತಾ ನಾನು ಅವ್ರ ಜೊತೆಗೆ ಭಾಳ ಹೊತ್ತಿನ ನಂತರ ಆ ಮಾತನ್ನು ಜಗ್ಗಿ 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 ಆಮೇಲೆ ಒಂದು ತೀರ್ಮಾನಕ್ಕೆ ಬಂದೆ. ಮಾತನಾಡ್ತಾನೆ ಒಂದು ತೀರ್ಮಾನಕ್ಕೆ ಬಂದೆ, ಈ ಪ್ರಶಸ್ತಿಯನ್ನ ಸ್ವೀಕರಿಸಬೇಕು ಅಂತ. ಕಾರಣ ಏನು ಅಂದರೆ, ನಮ್ಮ ಮಾಗನೂರು ಬಸಪ್ಪನವರು ಬಸವಾದಿ ಶಿವಶರಣರ ಆದರ್ಶಗಳನ್ನು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡಿರುವಂಥವ್ರು, ಮಹಾತ್ಮ ಗಾಂಧೀಜಿಯವರ ಸರಳ ಜೀವನವನ್ನು ತಮ್ಮ ಬದುಕಿನಲ್ಲಿ ಅನುಸರಿಸಿಕೊಂಡಿರುವಂಥವರು. ಇಂಥ ಒಬ್ಬ ಮಹಾತ್ಮರ ಹೆಸರಿನಲ್ಲಿರುವಂಥ ಈ ಪ್ರಶಸ್ತಿ ನಾನು ಸ್ವೀಕಾರ ಮಾಡೋದಂದ್ರೆ ಬಸವಾದಿ ಶಿವಶರಣರ ಆಶೀರ್ವಾದವನ್ನೇ ಪಡೆದಂತೆ ಅಂತ ನಾನು ಭಾವಿಸಿಕೊಂಡಿದ್ದೆ. ಅವರ ಜೀವನದಲ್ಲಿ ನಾವು ನೋಡ್ತೀವಿ ಎಷ್ಟು ಕಷ್ಟದ ಬದುಕನ್ನು ಅವರು ಸಹಿಸಿಕೊಂಡ್ರು. ಹುಟ್ಟಿದ ಊರನ್ನು ಬಿಟ್ಟು ದಾವಣಗೆರೆ ಅಂತ ನಗರಕ್ಕೆ ಬಂದು ಊಟ ಕೊಟ್ಟವ್ರ ಮನೆಯಲ್ಲಿ ಕೆಲಸ ಮಾಡಿಕೊಂಡು ತಮ್ಮ ಬದುಕನ್ನು ಸಾಗಿಸಿಕೊಂಡು ಬಂದರು. ಆದರೆ ಕಾಯಕ ನಿಷ್ಠೆಯನ್ನು ಅವರು ಬಿಡಲಿಲ್ಲ. ಕಾಯಕ ಅನ್ನುವಂಥದ್ದು ಬಹಳ ಮಹತ್ವದ್ದು. ಕಾಯಕ ಅಂದರೆ ನಮ್ಮ ಶರಣರ ದೃಷ್ಟಿಯಲ್ಲಿ ಭಗವಂತನಿಗಿಂತಲೂ ಶ್ರೇಷ್ಠವಾಗಿರುವಂಥದ್ದು, ಇದು ಬಹಳ ಮುಖ್ಯ. ಕಾಯಕ ನಿಷ್ಠೆ ಅಂದರೆ ಅದು ಭಗವಂತನ ನಿಷ್ಠೆನೇ, ಅದು ಬೇರೆ ಏನೂ ಅಲ್ಲ ಅದು. ಅಂಥ ಒಂದು ಕಾಯಕ ನಿಷ್ಠೆಯನ್ನ ಮಾಗನೂರು ಬಸಪ್ಪನವರು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಬಂದರು. ಶರಣರು ಕೂಡ ಹೇಳ್ತಾರೆ, ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯ ಶುದ್ಧವಿಲ್ಲದುದು ಕಾಯಕವಲ್ಲ, ಆಸೆ ಎಂಬುದು ಭವದ ಬೀಜ, ನಿರಾಸೆ ಎಂಬುದು ನಿತ್ಯ ಮುಕ್ತಿ, ಉರ್ಲಿಂಗ ಪೆದ್ದೆಗಳ ಅರಸನಲ್ಲಿ ಸದರವಲ್ಲ ಕಾನವ್ವ ಅಂಥೇಳಿ ಒಬ್ಬ ಕೆಳವರ್ಗದ ಹೆಣ್ಣುಮಗಳು ಕಾಳವೇ ಬಹಳ ಅರ್ಥಪೂರ್ಣವಾಗಿರುವಂಥ ಈ ವಚನವನ್ನು ಹೇಳ್ತಾರೆ. ಭಕ್ತರಾಗಬೇಕು ಅಂದ್ರೆ ಭಗವಂತನ ನಾಮಸ್ಮರಣೆ ಮಾಡೋರು ಅಷ್ಟೇ ಭಕ್ತರಲ್ಲ, ಭಗವಂತನ ನಾಮಸ್ಮರಣೆಯ ಜೊತೆಗೆ ಯಾರು ಕಾಯಕವನ್ನು ಮಾಡ್ತಾರಲ್ಲ ಅವರು ಭಕ್ತರು. ಯಾರು ಕಾಯಕವನ್ನು ಮಾಡೋದಿಲ್ಲ ಅವರು ಭಕ್ತರಲ್ಲ. ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ.
ದಾಸೋಹ ನಮ್ಮ ಶರಣರು ಬಹಳ ಅದ್ಭುತವಾಗಿರುವಂಥ ಒಂದು ಪರಿಕಲ್ಪನೆ ನಮ್ಗೆ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಕಾಯಕವನ್ನು ಮಾಡಬೇಕು. ಕಾಯಕವೇ ಒಬ್ಬ ವ್ಯಕ್ತಿಯ ಪಾಲಿನ ದೈವ ಅಂತ ಹೇಳಿದರು. ಅಂಥ ಕಾಯಕವನ್ನು ಮಾಡುವಂಥ ಒಬ್ಬ ವ್ಯಕ್ತಿ ದಾಸೋಹವನ್ನು ಕೂಡ ಮಾಡಬೇಕು, ಸಮಾಜ ಸೇವೆಯನ್ನು ಮಾಡಬೇಕು, ಜಂಗಮ ದಾಸೋಹವನ್ನು ಮಾಡಬೇಕು ಅಂತೇಳಿ ವಚನಗಳಲ್ಲಿ ಒತ್ತಿ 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 ಹೇಳ್ತಾರೆ. ಯಾಕಂದ್ರೆ ಭಗವಂತನಿಗೆ ನಾವು ಏನಾದರೂ ಸಮರ್ಪಣೆ ಮಾಡಬೇಕು ಅಂದ್ರೆ ಭಗವಂತ ಏನೂ ನಮ್ಮಿಂದ ಸ್ವೀಕಾರ ಮಾಡೋದಿಲ್ಲ. ಮರದ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸುತ್ತು ನೋಡ, ಲಿಂಗದ ಮುಖ ಜಂಗಮವೆಂದು ಪಡಿ ಪದಾರ್ಥವ ನೀಡಿದರೆ ಆ ಜಂಗಮ ಸಕಲಾರ್ಥವ ನೀವನು ಅಂತ ಹೇಳ್ತಾರೆ. ಇದು ನಮ್ಮ ಮಾಗನೂರು ಬಸಪ್ಪನವರ ಬದುಕಿನಲ್ಲಿ ಸಾಕಾರಗೊಂಡಿತ್ತು ಅನ್ನೋದನ್ನು ಈ ಸಂದರ್ಭದಲ್ಲಿ ನಾವೆಲ್ಲ ನೆನಪಿಸಿಕೊಳ್ಬೇಕು. ಕಾಯಕ ಮಾಡುವಂಥ ಒಬ್ಬ ವ್ಯಕ್ತಿ ದಾಸೋಹವನ್ನು ಕೂಡ ಮಾಡಬೇಕು. ಮಾಗನೂರು ಬಸಪ್ಪನವರು ಕಾಯಕವನ್ನು ಮಾಡಿದರು, ದಾಸೋಹಂ ಭಾವಿಗಳಾಗಿ ಬದುಕಿದರು, ಸಮಾಜಕ್ಕೆ ದಾಸೋಹವನ್ನು ಮಾಡಿದರು. ಕಾಯಕದಿಂದ ಬಂದಿರುವಂತಹ ಒಂದು ಗಳಿಕೆಯನ್ನ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಬೇಕಾಗಿರುವಂತಹದ್ದು ಒಬ್ಬ ಜ್ಞಾನಿಯ ಲಕ್ಷಣ ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಬೇಕು. ಆ ಒಂದು ಹಿನ್ನೆಲೆಯಲ್ಲಿ ಅವರು ತಮ್ಮ ಬದುಕಿನಲ್ಲಿ ಕಾಯಕದಿಂದ ಬಂದಿರುವಂತಹದ್ದನ್ನ ದಾಸೋಹ ಮಾಡುವಂಥ ಒಂದು ಕಾರ್ಯವನ್ನ ನಿರಂತರವಾಗಿ ನಡೆಸಿಕೊಂಡು ಬಂದರು ಅಂತ ತಿಳ್ಕೊಂಡನೆ ಇವತ್ತು ನಾವೆಲ್ಲ ಅತ್ಯಂತ ಶ್ರದ್ಧೆಯಿಂದ ಅವರನ್ನ ಆರೂಢ ದಾಸೋಹಿ ಅಂತೇಳಿ ನಾವೆಲ್ಲ ಇವತ್ತು ಕರೀತಾ ಇದ್ದೇವೆ. ಅಂತ ಗುರುವಿಗೆ ತನವನ್ನ, ಲಿಂಗಕ್ಕೆ ಮನವನ್ನ, ಜಂಗಮಕ್ಕೆ ಧನವನ್ನ ಕೊಟ್ಟ ಭಕ್ತನೇ ಮಹಾದೇವ ನೋಡ ಅಂತ ಹೇಳ್ತಾರೆ ಪುಟ್ಟರಾಜ ಗವಾಯಿಗಳವರು. ಗುರುವಿಗೆ ತನುವನ್ನ, ಲಿಂಗಕ್ಕೆ ಮನವನ್ನ, ಜಂಗಮಕ್ಕೆ ಧನವನ್ನ ಕೊಟ್ಟ ಭಕ್ತನೇ ಮಹಾದೇವ ನೋಡ. ಭಕ್ತ ಸಾಮಾನ್ಯದಲ್ಲ, ಶ್ರೇಷ್ಠ ಭಕ್ತ, ಅವನು ಪರಮಾತ್ಮ ಸ್ವರೂಪಿ ಅನ್ನುವಂಥ ಒಂದು ಮಾತನ್ನ ಅನುಭಾವಿಗಳು ಹೇಳ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಮಾಗನೂರು ಬಸಪ್ಪನವರು ಅಂತ ಒಂದು ಶ್ರೇಷ್ಠವಾಗಿರುವಂಥ ಒಂದು ವ್ಯಕ್ತಿತ್ವವನ್ನು ಪಡೆದಿರುವಂಥವ್ರು, ಅಂಥ ವ್ಯಕ್ತಿ ಹೆಸರಿನಲ್ಲಿರುವಂಥ ಒಂದು ಪ್ರಶಸ್ತಿ ಅದು ನನ್ನ ಪಾಲಿಗೆ ಬಂದಿರುವುದು ನನ್ನ ಸೌಭಾಗ್ಯ ಅಂತೇಳಿ ನಾನು ಭಾವಿಸಿಕೊಂಡಿದ್ದೀನಿ. ಅವರು ಹೇಳುವಂಥ ಒಂದು ಮಾತು, ಈ ಆಮಂತ್ರಣ ಪತ್ರಿಕೆ ನೀವೆಲ್ಲ ನೋಡಿರ್ಬೋದು, ಇದರಲ್ಲಿ ಅವರೊಂದು ಮಾತನ್ನು ಬರೀತಾರೆ. ಅಂದರೆ ಆರೂಢ ದಾಸೋಹಿ ಮಾಗನೂರು ಬಸಪ್ಪನವರು ನಿರಂತರವಾಗಿ ಹೇಳುತ್ತಿರುವಂಥ ಒಂದು ಮಾತು, ಅದು ಎಲ್ಲರಿಗೂ ಅನ್ವಯವಾಗುವಂಥದ್ದು. ಅದನ್ನು ನಾವೆಲ್ಲ ನೆನಪಿನಲ್ಲಿಟ್ಟು ಸದಾಕಾಲ ನೆನಪಿನಲ್ಲಿ ಇಟ್ಟುಕೊಳ್ಳುವಂಥ ಒಂದು ಮಾತನ್ನ ಮಾಗನೂರು ಬಸಪ್ಪನವ್ರು ಹೇಳ್ತಾರೆ. ಯಾವ ಸಂಘ ಸಂಸ್ಥೆ ಹಣಕಾಸು ನಮ್ಮ ಮನೆತನಕ್ಕೆ ದುರುಪಯೋಗವಾಗಬಾರದು. ಅನೇಕ ಸಂಘ ಸಂಸ್ಥೆಗಳಲ್ಲಿ ನಾವೆಲ್ಲ ಕೆಲಸ ಮಾಡ್ತೇವೆ, ಆದರೆ ಆ ಸಂಘ ಸಂಸ್ಥೆಗಳಲ್ಲಿ ಹಣಕಾಸಿನ ವ್ಯವಹಾರ ನಡೀತದೆ, ಆದರೆ ಅದರ ದುರುಪಯೋಗ ನಮ್ಮ ಮನೆತನಕ್ಕೆ ಆಗಬಾರದು ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಒಂದು ಕಟ್ಟಿಗೆ ತುಂಡು ಸಹ, ಒಂದು ಕಲ್ಲು ಸಹ ನಮ್ಮ ಮನೆಗೆ ಬರಬಾರದು. ಯಾವುದೇ ಒಂದು ಸಂಘ ಸಂಸ್ಥೆಗಳಲ್ಲಿ ನಾವು ಕೆಲಸ ಮಾಡ್ತೀವಿ ಅಂದ್ರೆ ಆ ಸಂಸ್ಥೆ ಒಂದು ಕಲ್ಲು, ಒಂದು ಕಟ್ಟಿಗೆ ತುಂಡು ಕೂಡ ನಮ್ಮ ಮನೆಗೆ ಬರಬಾರದು. ಆ ಹಣದಲ್ಲಿ ಒಂದು ಕಾಸು ನಮ್ಮ ಮನೆಗೆ ಬಳಕೆಯಾಗಬಾರದು. ನೋಡ್ರಿ, ಎಷ್ಟು ಪವಿತ್ರವಾಗಿರುವಂತಹ ಜೀವನ. ಒಂದು ಸಂಸ್ಥೆಯಲ್ಲಿ ನಾವು ಸೇವೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಆ ಸಂಸ್ಥೆ ಒಂದು ಕಾಸು ಕೂಡ ನಮ್ಮ ಮನೆಗೆ ಬರಬಾರದು, ನಮ್ಮ ಮನೆತನಕ್ಕೆ ಬಳಕೆಯಾಗಬಾರದು. ಈ ನಿಯಮ ನಡೆಸಿದರೆ ದೇವರು ಕೆಲಸಗಾರನ ಬೆನ್ನು ಬಿಡೋದಿಲ್ಲ. ಇಂಥ ಕೆಲಸ ಯಾರು ಮಾಡ್ತಾರಲ್ಲ ಅಂಥ ವ್ಯಕ್ತಿಯ ಬೆನ್ನು ದೇವರು ಬಿಡೋದಿಲ್ಲ ಅಂತ ಹೇಳ್ತಾರೆ. ಇದು ಮಾಗನೂರು ಬಸಪ್ಪನವರ ಜೀವನದಲ್ಲಿ ಘಟಿಸಿದಂಥ ಘಟನೆ. ಅವರನ್ನು ದೇವರು ಎಂದೂ ಕೈ ಬಿಡಲಿಲ್ಲ. ಅವರು ಯಾವುದನ್ನು ಇಂಥದನ್ನು ದುರುಪಯೋಗ ಮಾಡಲಿಲ್ಲ. ಅದಕ್ಕೆ ದೇವರು ಅವರನ್ನು ಎಂದೂ ಕಣ್ಣು ಬಿಡಲಿಲ್ಲ. ಸತ್ಯಶುದ್ಧ ಕಾಯಕ ಮಾಡುವನ ಭಕ್ತನ ಮನೆಗೆ ಲಕ್ಷ್ಮಿ ತಾನೇ ತಾನಾಗಿ ಬಪ್ಪಳು ಅಂತ ನಮ್ಮ ಶರಣರು ಹೇಳ್ತಾರೆ. ಅದು ನಮ್ಮ ಮಾಗನೂರು ಬಸಪ್ಪನವರ ಜೀವನದಲ್ಲಿ ಅದು ಸಾಕಾರಗೊಂಡಿದೆ ಅನ್ನುವಂಥ ಒಂದು ಮಾತನ್ನು ಹೇಳ್ತೇನೆ. ಇನ್ನೊಂದು, ನಾನು ಮೆಚ್ಚಿಕೊಂಡಿರುವಂಥ, ನಾನು ಗೌರವಿಸುವಂಥ ವ್ಯಕ್ತಿಗಳಲ್ಲಿ ನಮ್ಮ ಶರಣಜೀವಿಗಳಾಗಿರುವಂಥ ಎಸ್ ಎಸ್ ಪಾಟೀಲ್ ಅವರು ಒಬ್ಬರು. ಸಾಹಿತ್ಯ ಪರಿಷತ್ತಿನ ಮೂಲಕ ನೀಡೋದ್ರ ಮೂಲಕ ಸಾಹಿತ್ಯ ಪರಿಷತ್ತಿಗೂ ಕೂಡ ಒಂದು ವಿಶೇಷವಾಗಿರುವಂಥ ಒಂದು ಕೀರ್ತಿಯನ್ನು ತಂದು ಕೊಟ್ಟಿರುವಂಥವರು ನಮ್ಮ ಮಾಗನೂರು ಸಂಗಮೇಶ್ವರ ಗೌಡರು. ಅವರಿಗೂ ಬಸವಾದಿ ಶಿವಶರಣರ ಆಶೀರ್ವಾದ ಸದಾಕಾಲ ಇರಲಿ. ಮಾಗನೂರು ಬಸಪ್ಪನವರ ಈ ಒಂದು ಪರಂಪರೆಯನ್ನ ಅವರು ಮುಂದುವರಿಸಿಕೊಂಡು ಹೋಗಬೇಕು ಅಂತೇಳಿ ನಾನು ಅವರಲ್ಲಿ ಕೇಳ್ಕೊಳ್ತೇನೆ. ಇನ್ನು ನಮ್ಮ ಈ ಒಂದು ದಾವಣಗೆರೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ಕುರ್ಕೆ ಅವರು, ನಿಜವಾಗಿಯೂ ಅವರು ಶರಣ ಸಾಹಿತ್ಯವನ್ನು ಕೂಡ ಅಧ್ಯಯನ ಮಾಡಿದಂಥವರು, ಕನ್ನಡ ಸಾಹಿತ್ಯವನ್ನು ಕೂಡ ಅಧ್ಯಯನ ಮಾಡಿ ಮಾಗನೂರು ಬಸಪ್ಪನವರ ವ್ಯಕ್ತಿತ್ವವನ್ನು ಕುರಿತು ಬಹಳ ಅರ್ಥಪೂರ್ಣವಾಗಿ ಅವರು ಇಲ್ಲಿ ಒಂದು ಉಪನ್ಯಾಸವನ್ನು ನೀಡಿದರು. ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮಗಳನ್ನು ನಿರ್ವಹಿಸ್ತಾ ಇದ್ದಾರೆ. ನಾನು ನನ್ನ ಜೀವನದಲ್ಲಿ ನಿರಂತರ ಕಾರ್ಯಕ್ರಮದಲ್ಲಿ ಇರ್ತೇನೆ. ಆದರೆ ಪ್ರಾರಂಭದಿಂದ ಕಾರ್ಯಕ್ರಮ ಮುಗಿಯುವವರೆಗೂ ಬಂದವರು ಇದ್ದದ್ದಂದ್ರೆ ಇದೇ ಒಂದು ಕಾರ್ಯಕ್ರಮ ನೋಡ್ರಿ. ನಾನು ಕೊನೆಗೆ ಮಾತಾಡ್ತೀನಿ. ಬಹಳಷ್ಟು ಸಂದರ್ಭಗಳಲ್ಲಿ ನಾನು ಕುರ್ಚಿಗಳಿಗೆ ಮಾತಾಡಿ ಹೋಗಿರ್ತೀವಿ. ಯಾಕಂದ್ರೆ ಎಲ್ಲರೂ ಎದ್ದು ಹೋಗಿರ್ತಾರ, ಹೊಟ್ಟೆ ಹಸ್ದಿರ್ತದ, ಊಟಕ್ಕೆ ಹೋಗಿರ್ತಾರ, ಕುರ್ಚಿಗಳು ಉಳಿದಿರ್ತಾವ, ಬತ್ತ ಅವಕ್ಕೆ ಹೋಗಕ್ಕೆ ಬರ್ತಿದ್ರು ಅವು ಹೋಗ್ತಿದ್ವೋ ಏನೋ, ಆದ್ರೆ ಕುರ್ಚಿಗಳು ಮಾತ್ರ ಅಲ್ಲೇ ಇರ್ತಿದ್ವು. ಕುರ್ಚಿಗಳಿಗೆ ಮಾತಾಡ್ತಿದ್ದೆ. ಆದ್ರೆ ನಮ್ಗೆ ವಾಮದೇವಪ್ಪ ಅವರು ಎಷ್ಟು ಅದ್ಭುತವಾಗಿ ಈ ಕಾರ್ಯಕ್ರಮವನ್ನ ಸಂಯೋಜನೆ ಮಾಡಿದ್ದಾರೆ ಅಂದ್ರೆ ಬಂದಿರುವಂಥ ಜನ ಎಲ್ಲರೂ ಕೂತ್ಕೊಂಡಿದ್ದಾರೆ, ಒಂದು ಕುರ್ಚಿನೂ ಕೂಡ ಖಾಲಿಯಾಗಿಲ್ಲ. ಇಂಥ ಒಂದು ರೀತಿಯಲ್ಲಿ ಅವರು ತಮ್ಮ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದ್ದಾರೆ. ಇಂಥ ಯೋಜಕರು ಸಿಗೋದು ಬಹಳ ಕಷ್ಟ. ನಮ್ಮ ಗುರು ಚನ್ನಬಸಪ್ಪ ಅವರೊಬ್ರು ಇದ್ದಾರೆ ನೋಡ್ರಿ ಇಂಥವ್ರು. ಅವರ ನಂತರ ವಾಮದೇವಪ್ಪ ಅವರು ಆ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಸಂಯೋಜನೆಗೊಳಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು, ಆ ನಂತರ ಮಾಗನೂರು ಬಸಪ್ಪ ಪ್ರತಿಷ್ಠಾನದ ಎಲ್ಲ ಪದಾಧಿಕಾರಿಗಳು ಬಹಳ ಒಳ್ಳೆಯ ರೀತಿಯಿಂದ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅವರಿಗೆಲ್ಲರಿಗೂ ಬಸವಾದಿ ಶಿವಶರಣರ ಆಶೀರ್ವಾದ ಸದಾಕಾಲ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ ನನ್ನ ಮಾತು ವಿರಾಮ ಹೇಳ್ತೇನೆ. ಶರಣು ಶರಣಾರ್ಥಿಗಳು.